ನಾನು ಪ್ರಾಗ್ಯ ವಾಮಿಟ್ ಮಾಡ್ತಾಳಂತ ಒಂಚೂರು ವಿಡಿಯೋನು ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ವಾಮಿಟ್ ಮಾಡ್ತಾಳಂತ ಪೇಷನ್ಸಿಂದ.
Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಮೈಸೂರಿಗೆ ಹೊರಟಿದ್ದೀವಿ. ನಾವು ಬೆಳಗ್ಗೆಯಿಂದನೇ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ನಾವು ಹೊರಡೋ ಗಡಿಬಿಡಿಯಲ್ಲಿ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ರೆಡಿ ಮಾಡ್ಕೋಬೇಕು, ಹಾಗೆ ಮನೆಯಲ್ಲಿ ಏನು ಕೆಲಸ ಇದೆ ಎಲ್ಲ ಕಂಪ್ಲೀಟ್ ಮಾಡಿಟ್ಟು ಹೋಗಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಹೋಗೋ ಟೈಮಲ್ಲಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಆಲ್ಮೋಸ್ಟ್ ಟೈಮ್ ಬಂದು 12 ಗಂಟೆ ಮೇಲೆ ಆಯಿತು. ಈ ಟೈಮಲ್ಲಿ ನಾವು ಹೊರಟಿದ್ದೀವಿ. ಊಟ ಏನು ಮಾಡಲಿಲ್ಲ, ನಾನು ಸ್ವಲ್ಪ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದೆ, ಅದನ್ನೇ ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ, ಬಸ್ಸಲ್ಲಿ ತಿನ್ನೋಣ ಹಸಿವೆ ಆದರೆ ಅಂತ. ಬಟ್ ಏನು ಮಾಡಿದೆ ಅಂದರೆ ಗಡಿಬಿಡಿ ಆಯಿತು ಬರುವಾಗ, ಅದನ್ನು ಅಲ್ಲೇ ಮರೆತು ಬಿಟ್ಟು ಸೀದಾ ನಾನು ಬಂದುಬಿಟ್ಟೆ. ಇವಾಗ ಬಂದು ಆಟೋದಲ್ಲಿ ಕೂತ್ಕೊಂಡಾಗ ನೆನಪಾಯಿತು, ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಅಲ್ಲೇ ಮರೆತು ಬಿಟ್ಟು ಬಂದೆ ಅಂತ ಹೇಳಿ. ಇವಾಗ ಸೀದಾ ನಾವು ಬಸ್ ಸ್ಟಾಪಿಗೆ ಹೊರಟಿದ್ದೀವಿ ರಿಕ್ಷಾದಲ್ಲಿ. ಹಾಗೆ ಅಕ್ಕಿ ಉಂಟು ಅಕ್ಕನಿಗೆ ತಗೊಂಡು ಹೋಗಲಿಕ್ಕೆ, ಹಾಗಾಗಿ ಲಗೇಜ್ ಇದೆ, ಅಂದರೆ ಒಂದು ಬ್ಯಾಗ್ ನಮ್ಮದಿದೆ, ಹಾಗೆ ಅಕ್ಕನಿಗೆ ತಗೊಳ್ಳೋಗು ಅಕ್ಕಿ ಇದೆ. ಸೊ ನೋಡಬೇಕು ಬಸ್ಸೆಲ್ಲ ರಶ್ ಇರ್ತದ ಏನಂತ ಹೇಳಿ. ಹಾಗೆಯೇ ಇವಾಗ ಹೊರಟಿದ್ದೀವಿ. ಇವಾಗ ಲಾಲ್ಬಾಗ್ ಹತ್ರ ಇದ್ದೀವಿ ನಾವು. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನನ್ನ ಚಾನಲ್ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಕಮೆಂಟ್ ಇದ್ದರೆ ನಿಮ್ಮ ಕಮೆಂಟ್ ಮೂಲಕ ನನಗೇನಾದರೂ ಹೇಳ್ಬೋದು. ಸುಳ್ಯದ ಹತ್ರ ಬಂದಿದ್ದೀವಿ ಇವಾಗ. ಇಲ್ಲಿ ಬಂದಮೇಲೆ ನಾನು ಹೋಗಿ ಒಂದು ಪಾರ್ಸೆಲ್ ತೊಗೊಂಬಂದೆ, ಪಲಾವು, ಹಾಗೆ ಪ್ರಾಗ್ಯಂಗೆ ಸ್ಪ್ರೈಟ್ ಮತ್ತು ಬಿಸ್ಕೆಟ್ ಎಲ್ಲ ತೊಗೊಬಂದೆ. ನಾನು ಅವಳಿಗೆ ಎಂಥ ಸಹ ಬೇರೆದು ಬಿಸ್ಕೆಟ್ ಚಿಪ್ಸ್ ಎಲ್ಲ ಎಂಥ ಸಹ ಕೊಡಲಿಲ್ಲ, ಯಾಕಂದರೆ ಎಲ್ಲಾದರೂ ವಾಮಿಟ್ ಮಾಡ್ತಾಳೆ ಅಂತ ಹೇಳಿ. ಹಾಗೆ ಬಿಸಿ ಬಿಸಿ ಪಲಾವ್ ತೊಗೊಂಡು ಬಂದು ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ. ಹಾಗೆ ಇನ್ನೂ ಬಸ್ ಹೊರಟಿಲ್ಲ. ಇವಾಗ ನಾವು ಮಡಿಕೇರಿ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಮಡಿಕೇರಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ ಇವಾಗ ನಾವು. ಎರಡು ಸಲ ನಾವು ಮೈಸೂರಿಗೆ ಬರುವಾಗಲೂ ಪ್ರಾಗ್ಯ ವಾಮಿಟ್ ಮಾಡ್ಕೊಂಡಿದ್ಲ ಆಯಿತಾ. ಈ ಸಲ ನಾನಂತೂ ತುಂಬ ಕೇರ್ಫುಲ್ಲಾಗಿ ಇದ್ದೆ, ಬೇರೆ ಸ್ನ್ಯಾಕ್ಸ್ಗಳೆಂತ ಕೊಟ್ಟಿಲ್ಲ, ವಾಮಿಟ್ ಎಲ್ಲಾದರೂ ಮಾಡ್ತಾಳಂತ. ಮತ್ತು ಅವಳನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ ಜಾಸ್ತಿ.
ನಾನು ಪ್ರಾಗ್ಯ ವಾಮಿಟ್ ಮಾಡ್ತಾಳಂತ ಒಂಚೂರು ವಿಡಿಯೋನು ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ವಾಮಿಟ್ ಮಾಡ್ತಾಳಂತ ಪೇಷನ್ಸಿಂದ ಅವಳನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಅಲ್ಲ ಪಪ್ಪು, ಇಲ್ಲಿ ಸುಸ್ತಾಯ್ತಾ?
ಮಡಿಕೇರಿಗೆ ಬರಬೇಕಾದ್ರೇ ಟೈಮ್ ಬಂದು 4:30 ಆಗಿತ್ತು. ನಾವು ಮೈಸೂರಿಗೆ ರೀಚ್ ಆಗುವಾಗ ಎಷ್ಟು ಗಂಟೆ ಆಗ್ತದೋ ಗೊತ್ತಿಲ್ಲ. ಇವಾಗ ಮಡಿಕೇರಿ ಬಿಟ್ಟಿದೆ ಬಸ್ಸು, ಮಡಿಕೇರಿಯಿಂದ ಮುಂದೆ ಬಂದಿದ್ದೀವಿ ಇವಾಗ.
8:30ಗೆ ನಾವು ಮೈಸೂರು ರೀಚ್ ಆಗಿದ್ದೀವಿ. ಈಗ ಅಕ್ಕನ ಮನೆಗೆ ಹೋಗೋ ಬಸ್ ಸ್ಟಾಪ್ ಹತ್ರ ಇಳ್ಕೊಂಡಿದ್ದೀವಿ. ಹಾಗೆ ಒಂದು ಹುಡುಗಿ ಪಾಪ ನಮಗೆ ಬ್ಯಾಗೆಲ್ಲ ಇಳಿಸಿ ಕೊಟ್ಟಳು ಬಸ್ಸಿಂದ ಬರುವಾಗ. ತುಂಬಾ ಹೆಲ್ಪ್ ಆಯಿತು. ಈಗ ಬಾವಂಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಬರ್ತಾರೆ ಕರ್ಕೊಂಡು ಹೋಗಲಿಕ್ಕೆ. ಹಾಗೆ ಸೀದಾ ಮನೆಗೆ ಹೋಗೋದಿನ್ನು.
ಪ್ರಾಗಿ, ಯಾರ ಮನೆ ಬಂದಿದ್ಯಾ?
ಅಕ್ಕನ ಮನೆಗೆ.
ಎಲ್ಲಿ?
L L
ಹಾಂ, ನೀ ಹಾಕ್ಕೊಡಿ ಅಪ್ಪು.
E L I sorry sorry.
Finally ಎಲ್ಲಿಗೆ ಬಂದದ್ ಮಗ? ಎಲ್ಲಿಗೆ ಬಂದದ್ ಮಗ?
ನೀವು ನಮ್ಮನೆಗೆ ಬಂದಿದ್ದೀರಲ್ಲ?
ಹೌದಲ್ಲ ಮಗ, ಖುಷಿ ಆಯ್ತಾ? ಖುಷಿ ಆಯ್ತಾ? ನಮಗೂ ಖುಷಿ ಆಯ್ತು.
ಇದು ಆಫೀಸ್.
ಆಫೀಸ್.
ಮತ್ತೆ ಇದು ಆಫೀಸ್
ಬೆಳಗ್ಗೆ ಒಂದೆಣ್ಣು ಆಡೋದು ಬಂದಿತ್ತು, ನಿನ್ನೆ ಬಂದಿತ್ತು.
ಇದು ನನ್ನ
ಸಾಯಂಕಾಲ 9 ಗಂಟೆವರೆಗೆ ಇದ್ದಿತ್ತು. ಅದ್ರ ಅಮ್ಮ ತಮ್ಮ ಕೊಟ್ರು ಬಡ್ಕಿ.
ಸರ್ ಆಫೀಸರ್.
ಬೆಳಗ್ಗೆ ಹೊಳೆದ್ರು ಬೆಳಗ್ಗೆ ಮತ್ತೆ ಬಂತ ಆಡೋದು.
ಊಟ ಮಾಡು ಮಗ, ಹೊಟ್ಟಿಗೆಲ್ಲ ತುಂಬಿಸ್ಕೊ ಬನ್ನಿ.
ಅಕ್ಕ ಬಿಸಿ ಬಿಸಿ ಸೊಪ್ಪಿನ ಸಾರು ಮತ್ತು ಅನ್ನ ಮಾಡಿದ್ಲು. ನಾವು ಬಂದು ಸ್ವಲ್ಪ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ TV ನೋಡ್ತಾ ಊಟ ಮಾಡ್ತಾ ಇದ್ದೀವಿ. ಇವಾಗ ಪ್ರಾಗ್ಯಂದು ಮತ್ತು ನನ್ನ ಅಕ್ಕನ ಮಗಳದ್ದು ಡ್ಯಾನ್ಸ್ ಕಾಂಪಿಟೇಷನ್ ಆಗ್ತಾ ಇದೆ. ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತಲ್ವ. ಸೊ ಹಾಗಾಗಿ ಅವರಿಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಮೊಬೈಲಲ್ಲಿ ಹಾಕ್ಕೊಂಡು. ಫಸ್ಟ್ ಇವಳು ಮಾಡೋದಂತೆ, ಆಮೇಲೆ ಅವಳು ಡ್ಯಾನ್ಸ್ ಮಾಡೋದು. ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ಕೇಳೋದು. ಅದಕ್ಕೆ ಇವಾಗ ಫುಲ್ಲು ಡ್ಯಾನ್ಸ್ ಇಬ್ಬರದ್ದು. ಇವಾಗ ಪ್ರಾಗ್ಯ ಡ್ಯಾನ್ಸ್ ಮಾಡೋದು ಒಬ್ಳದ್ದಾಯ್ತು, ಈಗ ಇವಳು ಹೇಗೆ ಮಾಡ್ತಾಳಂತ ನೋಡೋದು. ಇಬ್ಬರಿಗೂ ಭಾರಿ ಖುಷಿ, ಅಂದರೆ ಒಬ್ಬೊಬ್ಬರೇ ಇರೋದಲ್ಲ ಅವರಿಗೆ. ಅಜ್ಜಿ ಮನೆಗೆ ಹೋಗಿದ್ರು ಅಲ್ಲಿ ಪ್ರಾಗ್ಯ ಒಬ್ಬಳೇ ಆಟ ಆಡಬೇಕಾಗಿತ್ತು. ಇಲ್ಲಿ ಇಬ್ಬರಿಗೆ ಒಳ್ಳೆ ಆಯ್ತಲ್ಲ ಆಟ ಆಡಲಿಕ್ಕೆ. ನನ್ನ ಅಕ್ಕನ ಮಗಳಿಗಂತೂ ತುಂಬ ಖುಷಿ ಪ್ರಾಗ್ಯ ಬಂದಿದ್ದು. ಇಬ್ಬರಿಗೂ ಕರೆಕ್ಟ್ ಆಗುತ್ತೆ ಅವರಿಗೆ ಆಟ ಆಡಲಿಕ್ಕೆ. ಇವಳು ಡ್ಯಾನ್ಸ್ ಮಾಡೋದು ಈಗ.
ಎದ್ದೆದ್ದು ಆಟ ಆಡಕ್ ಶುರು ಆಯ್ತು ನೋಡಿ.
ತಪ್ಪು.
ಏನ್ ಆಟ ಆಡ್ದ ಇಬ್ರು? ಆ ಏಯ್, ಮದ್ವೆಗೆ
ಮದುವೆಗೆ ಹೋಗ್ತಾ ಇದ್ದೀನ. ನಾ ಇಯರಿಂಗ್ಸ್ ಹಾಕಿದ್ದೀನಿ. ಅಲ್ಲ, ಅನ್ಸಲ್ಲ.
ಮದ್ವೆಗೆ ಹೊರಟಿದ್ದಾಳಂತೆ ಪ್ರಾಗ್ಯ, ಇಯರಿಂಗ್ಸ್ ಹಾಕೊಂಡು.
ನಾನು.
ನೀನು ಹೊರಟಿದ್ದಾ ಮದ್ವೆಗ? ಯಾರ್ ಮದ್ವೆ?
ಯಾವ್ದೋ ಮದುವೆಗೆ.
ನಮ್ಮ ಫ್ರೆಂಡ್, ಆಫೀಸ್ ಫ್ರೆಂಡ್.
ನಂದು ಹೌದು ಹೌದು, ನಮ್ದು ಆಫೀಸ್ ಫ್ರೆಂಡ್.
Office friend.
ಅವ್ರ ಮದುವೆ.
ಮೊಬೈಲ್ ಎಲ್ಲ ಎಲ್ಲೆಲ್ಲ ಇಟ್ಟು ಕೆಲಸ ಮಾಡ್ತಾ ಇದ್ದೀವಿ.
ಈ ನಿಮ್ಗೆ ಈಗ ಇಯರಿಂಗ್ಸ್ ಬೇಕಾ?
ಅದು ನನ್ನ ಡ್ರೆಸ್ದು. ಕ್ಲೀನ್ ಮಾಡು ಏನು.
ಅಕ್ಕ ತಿಂಡಿ ಮಾಡ್ತಾ ಇದ್ದಾಳೆ.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬಟ್ಟೆ ವಾಶ್ ಮಾಡಿ ಮೇಲೆ ಹಾಕೋಣ ಅಂತ ಬಂದೆ. 12 ಗಂಟೆ ಆದರೂ ಬಿಸಿಲೇ ಬರಲ್ಲ ಇಲ್ಲಿ. ನನಗಂತೂ ಮಂಗಳೂರು ಬಿಸಿಲು ನೋಡಿ ಇಲ್ಲಿ ಬಿಸಿಲೇ ಬರ್ತಾ ಇಲ್ಲ. ಇಲ್ಲಿ ಬಿಸಿಲೇ ಬರಲ್ವೋ ಅಥವಾ 2 ದಿವಸದಿಂದ ಮೋಡ ಇದೆಯೋ ಗೊತ್ತಿಲ್ಲ, ಬಿಸಿಲಂತೂ ಕಾಣ್ತಾ ಇಲ್ಲ. ಬೇಗ ವಾಶ್ ಮಾಡಿದರೆ ಬೇಗ ಒಣಗುತ್ತಲ್ವ, ಹಾಗೆ ಮೇಲೆ ಬಟ್ಟೆ ಎಲ್ಲ ಹಾಕೋಣ ಅಂತ ಬಂದ್ವಿ. ಇವತ್ತು ಸ್ವಲ್ಪ ಜಾಸ್ತಿನೇ ಬಟ್ಟೆ ಉಂಟಲ್ಲ, ಎಲ್ಲರದ್ದು ಉಂಟಲ್ಲ, ಹಾಗೆ ಅಕ್ಕ ಎಲ್ಲ ಕೆಲವು ವಾಶ್ ಮಾಡಿ ಕೊಟ್ಟಳು. ಹಾಗೆ ನಾನು ಸ್ವಲ್ಪ ವಾಶ್ ಮಾಡಿದ್ದೆ. ಹಾಗೆ ಇವಾಗ ಮೇಲೆ ಹಾಕೋಣ ಅಂತ ಬಂದೆ. ಮತ್ತು ಮಳೆಗಿಳೆ ಬಂದರೆ ಬಟ್ಟೆ ಹಾಗೆ ಒಣಗಲ್ಲ, ಹಾಗಾಗಿ. ಹಾಗೆ ನೋಡ್ತಾ ಇರ್ಬೋದು, ಇದು ನಮ್ಮ ಅಕ್ಕನ ಮನೆ ಇರೋವಂಥ ಸರೌಂಡಿಂಗ್ಸು ಮೈಸೂರಲ್ಲಿ. ಹಾಗೆ ಬಟ್ಟೆ ವಾಶ್ ಮಾಡಿದವಳು ಸೀದಾ ಕೆಳಗೆ ಬಂದೆ. ಇಲ್ಲಿ ನೋಡಿ ಫೋಟಲ್ಲಿ ಅಕ್ಕ ಡ್ರ್ಯಾಗನ್ ಫ್ರೂಟ್ದು ಬೀಜ ಹಾಕಿದ್ಲು. ಎಷ್ಟು ಡ್ರ್ಯಾಗನ್ ಫ್ರೂಟ್ಸ್ ಇದು ಗಿಡಗಳು ಬಂದಿದೆ ನೋಡಿ. ನೀವು ಏನಾದರೂ ಡ್ರ್ಯಾಗನ್ ಫ್ರೂಟ್ ನಡಬೇಕಂದ್ರೆ ಮನೆಯಲ್ಲಿ ಹಣ್ಣು ತಂದು ಬೀಜ ಹಾಕಿ ಆರಾಮಾಗಿ ಮನೆಯಲ್ಲೇ ಡ್ರ್ಯಾಗನ್ ಫ್ರೂಟ್ದು ಗಿಡ ಮಾಡ್ಕೋಬೋದು ನೋಡಿ. ಎಷ್ಟು ಗಿಡ ಆಗಿದೆ.
ಬೋಟ್.
ನೀ ವಿಡಿಯೋ ಮಾಡ್ತೀಯಂತೆ ಹೇಳು, ಹೆಂಗೆ ವಿಡಿಯೋ ಮಾಡೋದು?
ನೀನು ಹೇಳ್ಕೊಡು.
Hi friends,
Hi friends,
welcome back to
welcome back
my channel. ಇವತ್ತಿನ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನು 12 ಗಂಟೆ ಟ್ಯೂಷನ್ಗೆ ಹೋಗ್ತೀನಿ, ಬ್ಯುಸಿ ಇದ್ದೀನಿ, ಫುಲ್ ಬ್ಯುಸಿ ಇದ್ದೀನಿ ಅಲ್ಲ ಮಗ?
ಜಾಸ್ತಿ
ನಾನು ಯಾವ ಐಸ್ ಕ್ರೀಮ್ ತಿಂದೆ?
ನಂಗಿದೆ. ಹೈ ಹೈ ಹೈ. ಏ ಇದು ತೋರ್ಸ್. ಅದನ್ನ ನಾವಿಬ್ರು ತಿನ್ಬೇಕು.
ಹಾಗೆ ಬಾವ ಐಸ್ ಕ್ರೀಮ್ ತಂದು ಕೊಟ್ಟಿದ್ದರು. ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಇವಾಗ ಕೂತ್ಕೊಂಡಿದ್ದೀವಿ. ಹಾಗೆ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಮಶ್ರೂಮ್ ಪಲ್ಯ, ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ಅನ್ನ ಮತ್ತು ಗಂಜಿ ಎರಡು ಸಹ ಇತ್ತು.
ಕಾಲು ಕೂತ್ಕೋ, ಅಲ್ಲ ಗೊತ್ತಿದೆ ನಿನಗೆ ಕಾಲಿಗೆ ಏಟಾಗಿದೆ ತಾನೆ? ಶಕ್ತಿ ಇಲ್ಲ ಅಂತ ಗೊತ್ತಿದ್ದು ನೀನು ಪ್ರಯತ್ನ ಯಾಕೆ?
ಹಾಗೆ ಇವತ್ತೊಂದು ಸಣ್ಣದೊಂದು ವಿಡಿಯೋ ಮಾಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿಯವರೆಗೂ take care, bye bye. Next ವಿಡಿಯೋಗಾಗಿ weight ಮಾಡಿ.